Hi friends, welcome to Unboxing Kannada. Online ಪ್ರತಿದಿನ ನಾವು ಬೆಳಿಗ್ಗೆ ಎದ್ದು ನೋಡೋದೇ ಮೊಬೈಲನ್ನು. ಆನ್ಲೈನ್ ಎಷ್ಟೊಂದು ಮುಂದುವರೆದಿದೆ ಅಂತ ಹೇಳಿದ್ರೆ, ನಾವು ಪ್ರತಿದಿನ ಎದ್ದ ಕೂಡಲೇ ತೆಗೆಯುವಂಥದ್ದು ಮೊಬೈಲನ್ನು. ಈ ಮೊಬೈಲಲ್ಲಿ ಆನ್ಲೈನನ್ನು ಯೂಸ್ ಮಾಡ್ತೀವಿ ನಾವು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಮೊದಲೆಲ್ಲ ನಾವು ನ್ಯೂಸ್ ಪೇಪರನ್ನು ಓದ್ತಾ ಇದ್ವಿ. ಯಾಕಂದರೆ ನಾವೇ ಸಣ್ಣದಿರುವಾಗ ನಾವು ನ್ಯೂಸ್ ಪೇಪರ್ನ ಓದ್ತಾ ಇದ್ವಿ. ಈಗ ಅಂಥದ್ರಲ್ಲಿ ನ್ಯೂಸ್ ಪೇಪರ್ ನೋಡುವಂಥದ್ದು ಮೊಬೈಲಲ್ಲಿ, ಗೂಗಲಲ್ಲಿ ಸರ್ಚ್ ಮಾಡುವಂಥದ್ದು, ಗೂಗಲಲ್ಲಿ ಸರ್ಚ್ ಮಾಡಿ ನ್ಯೂಸ್ ಪೇಪರ್ನ ಓದುವಂಥದ್ದು ಅಗತ್ಯ ಬಿದ್ದರೆ, ಇಲ್ಲಾಂದರೆ ಅದು ಕೂಡ ಇಲ್ಲ. ಅಲ್ಲಿಯವರೆಗೆ ಆನ್ಲೈನ್ ಮುಂದುವರೆದಿದೆ. ಪ್ರತಿಯೊಂದು ಸ್ಟೆಪ್ಪಲ್ಲಿ ನಾವು ಆನ್ಲೈನನ್ನು ಹೊಂದಿಕೊಂಡು, ಆನ್ಲೈನನ್ನು ಅಂಟಿಕೊಂಡು ಬದುಕ್ತಾ ಇದ್ದೇವೆ. ಈ ಆನ್ಲೈನಲ್ಲಿ ನಮಗೆ ಎಷ್ಟು ಲಾಭ ಇದೆಯೋ ಅದರ ಮೂರು ಪಾಲು ನಷ್ಟ ಕೂಡ ಇದೆ. ಈ ಹಿಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೆ, ಯಾವ ರೀತಿ ನಷ್ಟ ಆಗುತ್ತೆ ಅಂತ ಹೇಳೋದನ್ನ ಬೇರೆ ಬೇರೆ ಸ್ಕ್ಯಾಮ್ನ ವಿಚಾರದಲ್ಲಿ ನಾನು ಮಾತನಾಡಿದ್ದೆ. ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಇತ್ತೀಚೆಗೆ ಅಂತಲ್ಲ, ಕಳೆದ ಹಲವು ಸಮಯಗಳಿಂದ ಆನ್ಲೈನಲ್ಲಿ ದುಡ್ಡು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂತಹ ಕೆಲವೊಂದು ಅಪ್ಲಿಕೇಶನ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಲಿಕ್ಕೆ ಅಂತೇಳಿ ಬಂದಿದ್ದೇನೆ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಈ ವಿಡಿಯೋವನ್ನು ಫೇಸ್ಬುಕ್ಕಲ್ಲಿ ಏನಾದರೂ ನೀವು ವೀಕ್ಷಿಸ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ ಆನ್ಲೈನಲ್ಲಿ ಅರ್ನಿಂಗ್ ಮಾಡೋದಂತ ಹೇಳಿದ್ರೆ ಹಲವರು ಅನ್ಕೊಂಡಿದ್ದಾರೆ ತುಂಬ ಸುಲಭ ಇದೆ ಅಂತ, ಇನ್ನು ಕೆಲವರು ನಂಬ್ಕೊಂಡಿದ್ದಾರೆ ತುಂಬ ಕಷ್ಟ ಇದೆ ಅಂತ ಹೇಳೋದನ್ನು. ಬಟ್ ನಾವು ಅದರಲ್ಲಿ ಹೇಗೆ ವರ್ಕ್ ಮಾಡ್ತೀವೋ ಅಷ್ಟೇ ಸುಲಭ ಇದೆ, ಅಷ್ಟೇ ಕಷ್ಟ ಕೂಡ ಇದೆ. ಪ್ರತಿಯೊಂದು ಸ್ಟೆಪ್ಪಲ್ಲಿ ಕೂಡ ನಾವು ಹುಡುಕೋದು ಬೇಗನೆ ದುಡ್ಡು ಮಾಡಬೇಕು, ಬೇಗನೆ ಶ್ರೀಮಂತರಾಗಬೇಕು, ಬೇಗನೆ ಯಾರ ಹಂಗಿಲ್ಲದೆ ನಾವು ಜೀವಿಸಬೇಕು, ನಮಗೆ ಇಷ್ಟ ಬಂದಿದ್ದನ್ನು ನಾವು ಇಷ್ಟ ಬಂದ ರೀತಿಯಲ್ಲಿ ಜೀವಿಸಿ ತೋರಿಸ್ಬೇಕು, ನಮ್ಮ ಲೈಫನ್ನು ಚೆನ್ನಾಗಿ ಲೀಡ್ ಮಾಡಬೇಕು, ಈ ರೀತಿಯ ಬೇರೆ ಬೇರೆ ಯೋಚನೆಗಳನ್ನ ನಾವು ಮಾಡ್ತೀವಿ. ಅದಕ್ಕಾಗಿ ನಾವು ದುಡಿಯುವಂಥದ್ದು. ಆದರೆ ಇತ್ತೀಚೆಗೆ ಆನ್ಲೈನಲ್ಲಿ ನಾವು ದುಡಿಲಿಕ್ಕೆ ಅಂತ ಹೊರಟಾಗ ನಮಗೆ ಅದರಲ್ಲಿ ಪಾಸಿಟಿವ್ ಕೂಡ ಇದೆ, ನೆಗೆಟಿವ್ ಕೂಡ ಇದೆ. ಆನ್ಲೈನಲ್ಲಿ ಚೆನ್ನಾಗಿ ದುಡ್ಡು ಕೂಡ ಮಾಡಲಿಕ್ಕೆ ಆಗತ್ತೆ. ಯಾವ ರೀತಿ ಮಾಡೋದಂತ ಹೇಳೋದನ್ನ ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೆ. ಒಂದೆರಡು ವಿಚಾರಗಳನ್ನ ಇದರಲ್ಲಿ ಕೂಡ ಹೇಳ್ತೀನಿ. ನಿಮಗೆ ಆನ್ಲೈನಲ್ಲಿ ವಿಡಿಯೋ ಮಾಡಿ ಹಾಕಿದ್ರೆ, ಕಂಟೆಂಟ್ ಕ್ರಿಯೇಟರ್ ಆದ್ರೆ ನಿಮಗೆ ಆನ್ಲೈನಲ್ಲಿ ದುಡ್ಡು ಮಾಡಲಿಕ್ಕೆ ಸಾಧ್ಯ ಇದೆ. ಅದೇ ನೀವು ಎಲ್ಲಾದರೂ ಗೇಮ್ನ ಹುಚ್ಚಿಗೆ ಬಲಿಯಾಗಿ, ಈಗಂದ್ರೆ ಬೇರೆ ಬೇರೆ ಗೇಮ್ಸ್ ಬಂದಿದೆ, ಈ ಹಿಂದೆನೇ ಇತ್ತು, ಫ್ರೀ ಫೈರ್ ಇತ್ತು, ರಮ್ಮಿ ಸರ್ಕಲ್ ಇತ್ತು. ಅಂದ್ರೆ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ರಮ್ಮಿ ಸರ್ಕಲ್ ಅಲ್ಲಿ ಯಾರೋ ಒಂದಿಬ್ರು ಸ್ವಲ್ಪ ದುಡ್ಡು ಮಾಡಿದವರು ಇರ್ತಾರೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಪ್ರತಿಯೊಂದು ಅಪ್ಲಿಕೇಶನ್ ಅಲ್ಲಿ ಕೂಡ ಅದೇ ರೀತಿ ನಾವು ಎಷ್ಟು ದುಡ್ಡು ಹಾಕ್ತೀವಿ ಅದ್ರ ಡಬ್ಬಲ್ ಕಳ್ಕೊಳ್ತೀವಿ ಪ್ರತಿಯೊಂದು ಅಪ್ಲಿಕೇಶನ್. ಈ ಹಿಂದೆ RPC ಅಂತ ಹೇಳುವಂತ ಒಂದು ಅಪ್ಲಿಕೇಶನ್ ಕೂಡ ಇದೇ ರೀತಿ ಮಾಡಿತ್ತು. ಸ್ಟಾರ್ಟಿಂಗ್ ಅಲ್ಲಿ ದುಡ್ಡು ಬೇಕಾದಷ್ಟು ದುಡ್ಡು ತೆಗೆದುಕೊಟ್ಟು ಆನಂತರ ನಾವು ಬೇಕಾದಷ್ಟು ದುಡ್ಡನ್ನು ಇನ್ವೆಸ್ಟ್ ಮಾಡಿಸ್ಕೊಂಡು ಅಲ್ಲಿಗೆ ಮುಚ್ಚಿ ಹೋಯಿತು. ಈ RPC ಬಗ್ಗೆ ಇನ್ನೊಂದು ವಿಡಿಯೋ ಬರ್ಲಿಕ್ಕೆ ಬಾಕಿ ಇದೆ, ಅದನ್ನು ಮುಂದಿನ ದಿನದಲ್ಲಿ ನಾನು ಮಾಡ್ತೀನಿ. ಅದರ ಇನ್ನೂ ಸಂಪೂರ್ಣ ಡೀಟೇಲ್ ಆಗಿರುವಂಥದ್ದು. ಯಾಕಂದ್ರೆ ಅದರ ಬಗ್ಗೆ ಒಂದು 3 ವಿಡಿಯೋ ಮಾಡಿದ್ದೆ ಆಲ್ರೆಡಿ. ಆ 3 ವಿಡಿಯೋದಲ್ಲಿ ಅದರ ಇಂಚಿಂಚನ್ನ ಎಲ್ದಿ ಹಾಕಿದ್ದೆ. ಆದ್ರೆ ಇನ್ನು ಅದರಲ್ಲಿ ಮೋಸ ಹೋದವರ ಕೆಲವೊಂದು ವಿಚಾರಗಳನ್ನ ನಾನು ಮಾತನಾಡಿಸ್ಕೊಂಡು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ನಾವು ಅದನ್ನು ಸೈಡಿಗೆ ಇಡೋಣ. ಈ ಒಂದು ಅಪ್ಲಿಕೇಶನಲ್ಲಿ ದುಡ್ಡು ಮಾಡೋದು ಅಂತ ಹೇಳಿದ್ರೆ ನಾನು ಕೇಳುವಂಥದ್ದು ಇಷ್ಟೇ, ಗೂಗಲ್ನವರು ಪ್ರತಿಯೊಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದಾಗ ಗೂಗಲ್ ಆ್ಯಡ್ಸೆನ್ಸ್ನವರು ಆ ಒಂದು ಅಪ್ಲಿಕೇಶನಲ್ಲಿ ಬರುವಂಥ ಆ್ಯಡ್ಗೆ ಅನುಸಾರವಾಗಿ ದುಡ್ಡು ಕೊಡ್ತಾರೆ. ಯಾರಿಗೆ? ಈ ಅಪ್ಲಿಕೇಶನ್ನ ಓನರ್ಸ್ಗೆ. ಆದರೆ ಅವರು ನಾವು ನಿರೀಕ್ಷಿಸಿದಷ್ಟೇನು ದುಡ್ಡು ಅವರಿಗೆ ಸಿಗೋದಿಲ್ಲ. ಮತ್ತೆ ಹೇಗೆ ಅವರು ನಮಗೆ ದುಡ್ಡು ಕೊಡ್ತಾರೆ ಅಂತ ಹೇಳುವಂಥ ಸಿಂಪಲ್ ಆಗಿ ಯೋಚನೆ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ದುಡ್ಡು ಹಾಕಿ ಇನ್ವೆಸ್ಟ್ ಮಾಡಿ ಅದರಲ್ಲಿ ಆಟ ಆಡಿದಾಗ ನಾವು 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ನಮ್ಗೆ 200 ರೂಪಾಯಿ ಕೊಟ್ಬಿಡ್ತಾರೆ. ಯಾಕಂದ್ರೆ ನಮ್ಗೆ ಒಂಥರ ಹುಚ್ಚು, ಈ ಆಟದ ಹುಚ್ಚನ್ನ ನಮ್ಗೆ ಹತ್ತಿಸಿ ಬಿಡ್ತಾರೆ. ನಮ್ಗೆ ಹುಚ್ಚು ಬಂದ್ಬಿಟ್ರೆ ಆನಂತರ ನಾವು 100 ಅಂತ 1000 ಸಾಲ ಮಾಡ್ಕೊಂಡಾದ್ರೂ ಹಾಕ್ತೀವಿ. ಈ ರೀತಿ ನಮ್ಮ ಊರಲ್ಲಿ ಅದೆಷ್ಟೋ ಮಂದಿ ಬಲಿಯಾಗಿದ್ದಾರೆ, ಆಯ್ತಾ. ಅದರಲ್ಲಿ ಒಬ್ಬ ಜೀವ ಕೂಡ ಕಲ್ಕೊಂಡಿದ್ದಾನೆ, ಈ ಒಂದು ಆನ್ಲೈನ್ ಗೇಮಿಗೆ ಬಲಿಯಾಗಿ ಜೀವ ಕೂಡ ಕಲ್ಕೊಂಡಿದ್ದಾನೆ. ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಸುಮಾರು 5-6 ತಿಂಗಳ, 4-5 ತಿಂಗಳಾಯ್ತು ಏನೋ. ನನ್ನ ಸ್ನೇಹಿತ ಕೂಡ, ನನ್ನ ಕಸ್ಟಮರ್ ಕೂಡ, ನನ್ನ ಮೊಬೈಲ್ ಶಾಪಿಂದ ಮೊಬೈಲ್ ಪರ್ಚೇಸ್ ಮಾಡಿದ ಕಸ್ಟಮರ್ ಕೂಡ ಚೆನ್ನಾಗೇ ಇದ್ದ. ಕೋಟಿಗಿಂತ ಮೇಲಿನ ಜಾಗವನ್ನ ಮಾರಾಟ ಮಾಡಿದ, ದುಡ್ಡು ಬೇಕಾದಷ್ಟು ಬಂದಿತ್ತು. ಅದಕ್ಕಿಂತ ಮೊದಲೇ ಸ್ವಲ್ಪ ಎಲ್ಲ ಈ ಒಂದು ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಿತ್ತಂತ ಹೇಳ್ತಾ ಇದ್ರು, ಬಟ್ ನನಗೆ ಗೊತ್ತಿಲ್ಲ. ಆದ್ರೆ ಕೊನೆಗೆ ಬೇಕಾದಷ್ಟು ದುಡ್ಡಿತ್ತು, ಅಲ್ಲಿ ಇಲ್ಲೆಲ್ಲ ಬೇಕಾದವರಿಗೆಲ್ಲ ಸಾಲ ಕೊಟ್ಟ, ಚೆನ್ನಾಗಿ ಬಿಂದಾಸ್ ಆಗಿದ್ದ. ಮದುವೆ ಆಯಿತು, ಆಡಂಬರದಿಂದ ಮದುವೆ ಆಯಿತು. ಎಲ್ಲ ಮುಗ್ದ ಮೇಲೆ ಒಂದ್ ದಿವಸ ಬೆಳಿಗ್ಗೆ ನಮ್ಗೊಂದು ಸುದ್ದಿ ಬರುತ್ತೆ, ಈ ಹುಡುಗ ಸುಸೈಡ್ ಮಾಡ್ಕೊಂಡಿದ್ದಾನೆ ಅಂತೇಳಿ. ಯಾಕೆ ಅಂತ ಹೇಳುವಂಥದ್ದು ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಈ ಹುಡುಗ ಸುಸೈಡ್ ಮಾಡೋದಕ್ಕಿಂತ ಒಂದು 10 ದಿನ ಮೊದಲು ಬೇರೊಬ್ಬ ಹುಡುಗ ಸುಸೈಡ್ ಮಾಡಿದ್ದ. ಆ ಸುಸೈಡ್ ಕೇಸ್, ಆ ಸುಸೈಡ್ನ ವಿಚಾರ ಈ ಹುಡುಗನಿಗೆ ಗೊತ್ತಾಗಿ ಇವನು ಕೇಳೋದಂತೆ ಇವನ ಫ್ರೆಂಡ್ ಸರ್ಕಲ್ ಇರೋರಲ್ಲಿ, ಸಾಲ ಆದ್ರೆ ಏನು, ಟೆನ್ಷನ್ ಆದ್ರೆ ಏನು, ಅವನಿಗೆ ಎಲ್ಲಾದ್ರೂ ಹೋಗಿ ಜೀವಿಸಬಹುದಿತ್ತಲ್ಲ, ಆತ್ಮಹತ್ಯೆ ಮಾಡುವಂತ ಅವಶ್ಯಕತೆ ಇರಲಿಲ್ಲ ಅಂತೇಳಿ. 10 ದಿನ ಕಳೆದು, ಸುಮಾರು 10 ದಿನ ಆಗಿರ್ಬೋದೇನೋ, 10 ದಿನ ಕಳೆದಾಗ ಈ ಹುಡುಗನೇ ಸುಸೈಡ್ ಮಾಡ್ಕೋತಾನೆ. ಎಷ್ಟೊಂದು ಮೆಂಟಲಿ ಟಾರ್ಚರ್ ಇದ್ದಿರ್ಬೋದಲ್ವಾ. ವಿಷಯ ಇಷ್ಟೇ, ಅವನು ಕೂಡ ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಿದ್ದ. ಆನ್ಲೈನಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಿದ್ದ, ರಮ್ಮಿ ಸರ್ಕಲ್ ಅಂತಹ ಬೇರೆ ಬೇರೆ ಅಪ್ಲಿಕೇಶನ್ಗಳಲ್ಲಿ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದ. ಈಗ ಕೆಲವರು ಹೇಳ್ತಾರೆ, ಆದಷ್ಟು ಯೂಟ್ಯೂಬರ್ಸ್ ಕೂಡ ಪ್ರಮೋಟ್ ಮಾಡ್ತಾರೆ ಈ ಗೇಮ್ಸ್ಗಳನ್ನು, ಬಟ್ ನಿಜವಾಗಿ ಮಾಡಬಾರ್ದು. ಅವರಿಗೇನೋ ಕಂಪನಿಯವರು ಈಗ ಅವರು ಹಾಕುವಂತಹ ಯೂಟ್ಯೂಬ್ ವಿಡಿಯೋಸ್ಗೆ ಯೂಟ್ಯೂಬ್ನವರೇ ದುಡ್ಡು ಕೊಡ್ತಾರೆ, ಆ್ಯಡಲ್ಲಿ ಬರುವಂಥ ದುಡ್ಡು ಸಾಕಾಗತ್ತೆ. ಬೇರೆ ಚೆನ್ನಾಗಿರುವಂಥ ಕಂಟೆಂಟನ್ನು ಪ್ರಮೋಟ್ ಮಾಡಲಿ, ಯಾವುದೇ ಚೆನ್ನಾಗಿರುವಂತಹ ಪ್ರಾಡಕ್ಟ್ಗಳನ್ನು ಅದನ್ನು ಅವರು ಬೇಕಾದರೆ ಪ್ರಮೋಟ್ ಮಾಡಲಿ. ಇದು ಈ ರೀತಿಯ ಗೇಮ್ಸ್ಗಳನ್ನು ಯಾರ್ಯಾರ ಮನೆ ಹಾಳು ಮಾಡುವಂತಹ ಅಪ್ಲಿಕೇಶನ್ಗಳನ್ನು ಯಾಕೆ ಇವರು ಪ್ರಮೋಟ್ ಮಾಡ್ತಾರೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಈ ರೀತಿಯ ಅಂದ್ರೆ ಮನುಷ್ಯರಿಗೆ ಆಸೆ ಅಂತ ಹೇಳುವಂಥದ್ದು ಬೇಗ ಹುಟ್ಕೊಳ್ಳುತ್ತೆ ಪ್ರತಿಯೊಬ್ಬರಿಗೂ ಕೂಡ, ನನಗಾದ್ರೂ ಅಷ್ಟೇ, ನಿಮ್ಗಾದ್ರೂ ಅಷ್ಟೇ. ನಾವೇನ್ ಮಾಡ್ತೀವಿ, ಯಾರಾದ್ರೂ 10 ರೂಪಾಯಿ ಸುಲಭದಲ್ಲಿ ಮಾಡ್ಲಿಕ್ಕೆ ಆಪ್ಷನ್ ಇದೆ ಅಂತ ಹೇಳುವಾಗ ನಾವು ಬೇಗ ಹೋಗಿ ನಂಬ್ಕೊಂಡು ಹೋಗಿ ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೀವಿ. ಸ್ಟಾರ್ಟಿಂಗ್ ಅಲ್ಲಿ 10 ರೂಪಾಯಿ ಹಾಕೋದಾಗಿರ್ಬೋದು. ನಾವು ಹೇಳೋದು ಕೂಡ ಅಷ್ಟೇ, ಕೇವಲ 10 ರೂಪಾಯಿ ಹಾಕಿದ್ರೆ ಸಾಕಾಗತ್ತಂತೆ, 100 ರೂಪಾಯಿ ಹಾಕಿದ್ರೆ ಸಾಕಾಗತ್ತೆ ಅಂತ ಹೇಳೋದು. ಅಷ್ಟೇ ಹಾಕಿದಾಗ ಆಟೋಮೆಟಿಕ್ ಆಗಿ ನಾವು ಅದಕ್ಕೆ ಬಲಿಯಾಗ್ಬಿಡ್ತೀವಿ. ನಾವು ಅದರ ಆ ಒಂದು ಒತ್ತಡಕ್ಕೆ ಸಿಲುಕಿರ್ತೀವಿ. 10 ರೂಪಾಯಿ ಹಾಕಿದಾಗ ಸ್ಟಾರ್ಟಿಂಗ್ ನಮಗೆ 20 ರೂಪಾಯಿ ಕೊಡ್ತಾರೆ. ಆ 20 ಬಂದದನ್ನು ಹಾಗೆ ವಾಪಸ್ ರಿಟರ್ನ್ ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. 50 ರೂಪಾಯಿ ಕೊಡ್ತಾರೆ, 50ನ್ನು ಕೂಡ ಅದಕ್ಕೆ ಹಾಕ್ತೀವಿ. 100 ರೂಪಾಯಿ ಕೊಡ್ತಾರೆ, 100ನ್ನು ವಾಪಸ್ ಹಾಕಿದಾಗ 100 150 ರೂಪಾಯಿ ಕೊಡ್ತಾರೆ. ಕೊಟ್ಟ ದುಡ್ಡನ್ನು ಮತ್ತೆ ಮತ್ತೆ ಅದಕ್ಕೇನೆ ಹಾಕ್ತಾ ಹೋಗೋದು. 10 ರೂಪಾಯಿಂದ ಹಿಡಿದು 1,000 ಆಯಿತು, 2,000 ಆಯಿತು. 2,000 ಸಡನ್ ಆಗಿ 2,000ದಲ್ಲಿ 1,000 ರೂಪಾಯಿ ಕಟ್ ಮಾಡ್ತಾರೆ. 1,000 ಸಿಕ್ತು, 1,000 ಅಲ್ಲಿ ಹೋಯಿತು. ಹೋದಾಗ ನನಗೆ ಇನ್ನೂ ಆಸೆ, ಮತ್ತೆ ಆಫರ್ ಕೊಡ್ತಾರೆ ಕಂಪನಿಯಿಂದ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿ, ನಾವು ಹಾಕಿದಾಗ ನಿಮಗೆ ಎಕ್ಸ್ಟ್ರಾ ನಿಮ್ಗೆ ಅರ್ನ್ ಮಾಡ್ಬೋದು. ಅರ್ನ್ ಮಾಡುವಂತಹ ಉದ್ದೇಶದಿಂದ ನಾವು ಮತ್ತೆ ಎಲ್ಲೋ ಸಾಲ ಮಾಡಿಕೊಂಡು ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. ಸಾವಿರ, ಲಕ್ಷ ಲಕ್ಷಗಟ್ಟಲೆ ನಾವು ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ ಸಾಲ ಮಾಡಿಕೊಂಡು. ಇವತ್ತಲ್ಲ ಅಂದ್ರೆ ನಾಳೆ ನಾವು ಕೂಡ ಇದರಲ್ಲಿ ದುಡ್ಡು ಮಾಡ್ಬೋದು ಅಂತ ಹೇಳುವಂಥ ಭರವಸೆ, ಆ ಹುಚ್ಚು ಭರವಸೆಗೆ ಬಲಿಯಾಗಿ ನಮ್ಮ ಫ್ಯಾಮಿಲಿಯಿಂದ ನಾವು ದೂರ ಆಗಿ ಫ್ಯಾಮಿಲಿಯವರನ್ನು ಮೂಲೆ ಗುಂಪು ಮಾಡಿಕೊಂಡು ನಾವು ಅವರಿಗೆ ನೆರಳಾಗಬೇಕಾಗಿರುವಂಥವ್ರು ನಾವು ಈ ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಿ ಯಾಕೆ ಬೇಕಲ್ವಾ? ಚಿಂತಿಸಲೇಬೇಕಾಗತ್ತೆ. ಆನ್ಲೈನ್ ಗೇಮಿಂಗಿಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಆನ್ಲೈನ್ ಗೀಳು ಅಂತ ಹೇಳುವಂಥದ್ದು ಅದಷ್ಟೇನೋ ಬೇಗ ಹಚ್ಕೊಳ್ಳೋದಿಲ್ಲ. ನಾವು 10 ರೂಪಾಯಿ ಹಾಕಿದಾಗ ಅದರಲ್ಲಿ ಆಟ ಆಡಿದಾಗ ಅದು ತುಂಬ ಅಂದರೆ ತುಂಬ ಎಡಿಕ್ಟ್ ಆಗಿಬಿಡ್ತೀವಿ ನಾವು ಆನ್ಲೈನ್ ಅಪ್ಲಿಕೇಶನ್ಗಳಿಗೆ. ರಮ್ಮಿ ಸರ್ಕಲಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಆ್ಯಡ್ ಕೊಡ್ತಾರೆ, ಗೂಗಲಲ್ಲಿ ಆ್ಯಡ್ ಕೊಡ್ತಾರೆ. ಆದರೆ ಕೊನೆಗೆ ಒಂದು ಅದರಲ್ಲಿ ಕೂಡ ಕಾಷನ್ ಕೊಟ್ಟಿರ್ತಾರೆ, ಏನಂದರೆ ನೀವು ಯಾವುದೇ ಕಾರಣಕ್ಕೂ ಈ ಒಂದು ಅಪ್ಲಿಕೇಶನ್ಗೆ ಗೀಳಿಗೆ ಹಚ್ಕೋಬೇಡಿ ಅಂತ ಹೇಳೋದನ್ನು ಅದರಲ್ಲಿ ಸಣ್ಣದಾಗಿ ಅಂದರೆ ಸ್ಲೋ ವಾಯ್ಸಲ್ಲಿ ಹೇಳಿಟ್ಟಿರ್ತಾರೆ. ಅದು ನಮ್ಗೆ ಗೊತ್ತಾಗೋದಿಲ್ಲ. ಬಾಕಿದೆಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗಿ ಹೇಳುವಂಥದ್ದು ಅದನ್ನು ಸ್ವಲ್ಪ ಚೇಂಜಸ್ ಮಾಡಿ ಹೇಳ್ತಾರೆ. ನಾವು ಅದನ್ನು ಅಬ್ಸರ್ವ್ ಮಾಡೋದಿಲ್ಲ. ಯಾಕಂದರೆ ನಮಗೆ ಕೇಳುವಂಥದ್ದು ಮೊದಲು ಹೇಳಿರುವಂತಹ ದುಡ್ಡು ಮಾಡೋ ವಿಚಾರ ಮಾತ್ರ ನಮಗೆ ಕೇಳೋದು. ಈ ಗೀಳಾಗಿ ಪರಿಣಮಿಸ್ತದೆ ಅಂತ ಹೇಳೋದು ಅದು ನಿಮಗೆ ಅರ್ಥನೇ ಆಗೋದಿಲ್ಲ. ನಾನು ಹೇಳೋದು ಇಷ್ಟೇ, ನೀವು ಯಾವುದೇ ಕಾರಣಕ್ಕೂ ಆನ್ಲೈನ್ ಅಪ್ಲಿಕೇಶನ್ಗಳಿಗೆ ಬಲಿಯಾಗಬೇಡಿ. ಆನ್ಲೈನಲ್ಲಿ ಬೇರೆ ಬೇರೆ ಇದು ಕೂಡ ಒಂದು ಸ್ಕ್ಯಾಮ್ ಆಯಿತಾ. ಆನ್ಲೈನ್ ಅಪ್ಲಿಕೇಶನಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗೋದು ಅಂತ ಹೇಳೋದು ಅದು ಕೂಡ ಒಂದು ಸ್ಕ್ಯಾಮೇ. ಲೂಡೋದಲ್ಲಿ ಕೂಡ ದುಡ್ಡು ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾರೆ. ಯಾವುದೋ ಝೂಪಿ ಆ ರೀತಿ ಯಾವುದೋ ಒಂದು ಅಪ್ಲಿಕೇಶನ್ ಇದೆ ಲೂಡೋ. ಆನಂತರ ಈಗ ಇತ್ತೀಚೆಗೆ ಹೊಸ ಒಂದು ಅಪ್ಲಿಕೇಶನ್ ಬಂದಿದೆ, ನೋಟ್ಸ್ ಜೆನ್ ಅಂತ ಹೇಳಿ. ಅದು ಕೂಡ ಹಾಗೆ ನಾವು ಬರೆಯುವಂಥದ್ದು, ಬರೆದು ಏನೋ ಕಳಿಸುವಂಥದ್ದು ಅಂತ. ಈ ರೀತಿ ಹಲವು ಅಪ್ಲಿಕೇಶನ್ಗಳು ಈ ಹಿಂದೆ ಕೂಡ ಬಂದಿವೆ, ಅದೆಷ್ಟೋ ಹೋಗಿ ಆಗಿದೆ. ನಾವು ಅದರಲ್ಲಿ ಸ್ಟಾರ್ಟಿಂಗ್ ಮಾತ್ರ ಒಂದು ವಿಚಾರ, ಯಾವುದೇ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಬಂದಾಗ ಸೇರ್ಕೋತಾರೆ, ಅವ್ರು ದುಡ್ಡು ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ದುಡ್ಡು ಬರುತ್ತೆ, ಒಂದು 2-3 ತಿಂಗಳಲ್ಲಿ ದುಡ್ಡು ಬರುತ್ತೆ, ಆ ನಂತರ ಮೋಸ ಹೋಗೋದು. ಆದರೆ ನಮ್ಮ ಹತ್ರ ತಲುಪುವಾಗ ಆ ಅಪ್ಲಿಕೇಶನ್ ಬಗ್ಗೆ ಇನ್ಫಾರ್ಮೇಶನ್ ನಮಗೆ ಸಿಗುವಾಗ ಆಲ್ರೆಡಿ 2-3 ತಿಂಗಳು ಕಲ್ದಿರುತ್ತೆ. ನಾವು ಆ ನಂತರ ಅದನ್ನು ನೋಡೋದು, ನಾವು ಆ ನಂತರ ಅದರಲ್ಲಿ ಇನ್ವೆಸ್ಟ್ ಮಾಡೋದು, ಆ ನಂತರ ಅದರಲ್ಲಿ ಆಟ ಆಡೋದು. ಯಾಕೆ ಸುಮ್ಮನೆ ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡ್ತಾ ಇದ್ದೀರಿ? ನನಗೂ ಅದೇ ಅನಿಸ್ತಾ ಇತ್ತು, ನಾನು ನನ್ನ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀನಿ, ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳುವಂಥ ವಿಚಾರದಲ್ಲಿ ನಾನು ಸುಮ್ಮನೆ ರೀಲ್ಸ್ ನೋಡ್ತಾ ಇದ್ದೆ. ನಾನು ಇದುವರೆಗೆ ಯಾವುದೇ ಆನ್ಲೈನ್ ಗೇಮಿಂಗಿಗೆ ಇಲ್ಲಾಂದ್ರೆ ಆನ್ಲೈನ್ ಇನ್ವೆಸ್ಟ್ಮೆಂಟಿಗೆ ನಾನು ಬಲಿಯಾಗಲೇ ಇಲ್ಲ. ಹಲವಾರು ನನ್ನನ್ನು ಅಪ್ರೋಚ್ ಮಾಡಿದ್ರು, ಆ ರೀತಿ ಮಾಡ್ಬೋದು, ಈ ರೀತಿ ಮಾಡ್ಬೋದು ಅಂತೇಳಿ. ಬಟ್ ನಾನು ಯಾವುದನ್ನು ಕೂಡ ಅಪ್ರೋಚ್ ಆಗಿಲ್ಲ.
ಮಾರ್ಕೆಟಿಂಗ್ ಬಗ್ಗೆ ಕೂಡ ಹಲವರು ಹೇಳಿದರು. ನಾನು ಕೇಳುವಂಥದ್ದು, ನಾವು ಅದಕ್ಕೆ ಇನ್ವೆಸ್ಟ್ ಮಾಡುವಂಥ ಟೈಮು, ದುಡ್ಡು ಮಾತ್ರ ಅಲ್ಲ, ನಾವು ಅದಕ್ಕೆ ಇನ್ವೆಸ್ಟ್ ಮಾಡುವಂಥ ಟೈಮ್, ನಾವು ಅದಕ್ಕೆ ಕೊಡುವಂಥ ಟೈಮ್ ಏನಿದೆ, ಈ ಟೈಮನ್ನು ನಾವು ಕೂಡ ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡ್ರೆ ನಮಗೂ ನಾಳೆ ಬೆನಿಫಿಟ್ ಆಗ್ಬೋದಲ್ಲ. ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಯಾರೋ ಒಬ್ರು ಯೂಟ್ಯೂಬರು 4 ಕೋಟಿ ರೂಪಾಯಿ ಅರ್ನ್ ಮಾಡಿದ್ರಂತೆ. ಅವರು ಯೂಟ್ಯೂಬ್ನ ಬಗ್ಗೆ ಹಲವರಿಗೆ ಹೇಳಿದರು, 23 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈ ಸಬ್ಸ್ಕ್ರೈಬರ್ಸ್ 23 ಲಕ್ಷ ಮಾಡಬೇಕು ಅಂತ ಹೇಳಿದ್ರೆ ಅವರು ಕೂಡ ಅಷ್ಟೇ ಶ್ರಮ ಪಟ್ಟಿದ್ದಾರೆ. ನಾವು ನೋಡಿ ಯಾರ್ಯಾರೋ ರೀಲ್ಸ್ ನೋಡ್ಕೊಂಡು ಯಾವ್ಯಾವುದೋ ಗೇಮಿಗೆ ಟೈಮ್ ಕೊಡೋ ಬದಲು ನಾವೇ ಈ ರೀತಿಯ ಏನಾದರೂ ಮಾಡ್ಕೊಂಡ್ರೆ ನಮಗೂ ಕೂಡ ಅದಷ್ಟೇ, ಅಷ್ಟೇನು ಬೇಡ ಬಿಡಿ. ನಮಗೆ ಒಂದು 10ರಿಂದ 20,000 30,000 ಸಬ್ಸ್ಕ್ರೈಬರ್ಸ್ ಆದರೆ ನಮಗೆ ತಿಂಗಳಿಗೆ ಬೇಕಾಗಿರುವಂಥ ಸಂಬಳ ಅದರಲ್ಲಿ ದುಡಿಬಹುದು. ನಾವು ಪ್ರತಿದಿನ ಯಾವುದೇ ಕಂಟೆಂಟು ಅದೇ ಆಗಬೇಕು ಇದಾಗಬೇಕು ಅಂತ ಏನಿಲ್ಲ, ಪ್ರತಿಯೊಂದು ಕಂಟೆಂಟ್ಗೆ ಕೂಡ ಗೂಗಲ್ನವರು ನಮಗೆ ಆ್ಯಡ್ ಕೊಟ್ಟೇ ಕೊಡ್ತಾರೆ. ಅದ್ರ ಬಗ್ಗೆ ನಾನು ಯೂಟ್ಯೂಬ್ನ ಬಗ್ಗೆ, ಯೂಟ್ಯೂಬ್ ಚಾನಲ್ನ ಹೇಗೆ ಸೆಟ್ ಮಾಡ್ಬೋದು ಅಂತ ಹೇಳೋದ್ರ ಬಗ್ಗೆ ಒಂದು ವಿಡಿಯೋ ಆಲ್ರೆಡಿ ಹಾಕಿದ್ದೆ. ಇನ್ನೂ ಕೂಡ ನನಗೆ ಅಂದರೆ ನನ್ನ ಪೇಮೆಂಟ್ ಬಂದ ಕೂಡಲೇ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದರಲ್ಲಿ ನಿಮಗೆ ಕ್ಲಿಯರ್ ಪಿಕ್ಚರ್ ನಾನು ತೋರಿಸ್ಕೊಡ್ತೀನಿ, ಯಾವ ರೀತಿ ನಿಮಗೆ ದುಡ್ಡು ಮಾಡ್ಬೋದು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಂತ ಹೇಳೋದನ್ನು. ನಿಮಗೂ ಈಸಿ ಇದೆ. ನಾವು ಯಾವುದೇ ಕಾರಣಕ್ಕೂ ಆನ್ಲೈನ್ ಗೇಮಿಗೆ ಬಲಿಯಾಗಬೇಡಿ, ಯಾವುದೇ ಕಾರಣಕ್ಕೂ. ನಾವು ಸ್ಟಾರ್ಟಿಂಗ್ ನಮಗೆ ಅದು ಒಂದು ಆಟ ಆಗಿರ್ಬೋದು, ಕೊನೆಗೆ ಅದು ಪ್ರಾಣ ಸಂಕಟಕ್ಕೆ ಬಂದು ಬೀಳುತ್ತೆ. ನಮಗೇನು ಅದರಿಂದ ಹೊರಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆನ್ಲೈನ್ ಗೇಮಿಗೆ ಕೊನೆಗೆ ಇರುವಂಥ ದಾರಿ ಅಂತ ಹೇಳಿದ್ರೆ ಹೆಚ್ಚಿನವರು ಹೋಗಿ ಮಾಡುವಂಥದ್ದು ಸುಸೈಡು. ಮನೆಯವರು ನಂಬ್ಕೊಂಡಿರ್ತಾರೆ, ಹೆಂಡತಿ ಮಕ್ಕಳು ನಂಬ್ಕೊಂಡಿರ್ತಾರೆ. ಬೇಗನೆ ದುಡ್ಡು ಮಾಡುವಂಥ ಒಂದು ಆಸೆಗೆ ಹೋಗಿ ಬಲಿಯಾಗಿ ನಾವು ಏನೂ ಇಲ್ಲದಾಗಿ ಬದುಕೋದಕ್ಕಿಂತ ಇರುವಷ್ಟು ಸಣ್ಣ ಮಟ್ಟದಲ್ಲಾದರೂ ಸಣ್ಣ ಮಟ್ಟದಲ್ಲಿ ಆರಾಮಾಗಿ ಬದುಕ್ಬೋದು. ಹೆಚ್ಚು ಆಸೆ ಪಡೋದನ್ನು ಬಿಟ್ಬಿಡಿ ಇವತ್ತಿಗಾದರೂ. ನಾನು ಇಷ್ಟೇ ಹೇಳೋದು, ಯಾವುದೇ ಕಾರಣಕ್ಕೂ ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಬೇಡಿ. ಆನ್ಲೈನಲ್ಲಿ ಕೂಡ ಈ ಲೂಡೋ ಆಗಿರ್ಬೋದು, ರಮ್ಮಿ ಸರ್ಕಲ್ ಆಗಿರ್ಬೋದು. ರಮ್ಮಿ ಸರ್ಕಲ್ ನಂತದ್ದು ಕೆಲವು ಬಂದಿದೆ, ಅದು ಮಾತ್ರ ಎಲ್ಲ ಇರುವಂಥದ್ದು. ಲೂಡೋದಲ್ಲಿ ಬೇರೆ ಬೇರೆ ಬಂದಿದೆ, ಬೇರೆ ಬೇರೆ ಅಪ್ಲಿಕೇಶನ್ಗಳಿವೆ, ಫ್ರೀ ಫೈರ್ ಅದು ಇದು ಅಂತ ಹೇಳುವಂಥದ್ದನ್ನು. ಈ ಮೊದಲೊಂದು ಬೇರೆ ಯಾವುದೊಂದು ಅಪ್ಲಿಕೇಶನ್ ಇತ್ತು, ಅದು ತುಂಬ ಅಂದರೆ ತುಂಬ ಫೇಮಸ್ ಆಗಿತ್ತು. ಅದು ನೆನಪಿಗೆ ಬರ್ತಾ ಇಲ್ಲ. ನಿಮ್ಗೇನಾದರೂ ನೆನಪು ಬಂದರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಕೆಲವರು ಗನ್ ಹಿಡ್ಕೊಂಡು ಓಡಾಡೋದು ಒಂದು ಭ್ರಮೆ, ಆಟ ಆಡಿ ಆಟ ಆಡಿ ಬೇರೆ ಏನಿಲ್ಲ, ಇದರಲ್ಲೇ ಅಂದರೆ ಮುಳುಗಿ ಬಿಡ್ತಾರೆ. ಕೊನೆಗೆ ಔಟ್ಸೈಡ್ ಬಂದರೂ ಕೂಡ ಅವರಿಗೆ ಬೇರೆ ಏನು ಬೇಡ, ಅದೊಂಥರ ಚಟ ಆಗಿಬಿಡತ್ತೆ. ಈ ರೀತಿ ಆನ್ಲೈನ್ ಗೇಮಿಂಗ್ಗೆ ಬಲಿಯಾಗಬೇಡಿ ಅಂತ ಇನ್ನೊಂದ್ಸಲ ನಾನು ಎಚ್ಚರಿಸ್ತಾ ಇದ್ದೀನಿ ನಿಮ್ಮೆಲ್ಲರನ್ನ. ನೀವೇನಾದರೂ ಆನ್ಲೈನ್ ಗೇಮಿಂಗ್ಗೆ ಬಲಿಯಾಗಿದ್ದರೆ, ಈ ರೀತಿ ಏನಾದರೂ ಕಲ್ಕೊಂಡಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ನಮ್ಮ ವೀಕ್ಷಕರಿಗೆ ಅದು ಎಚ್ಚರಿಕೆಯ ಕರೆಗಂಟೆ ಆಗಿರುತ್ತೆ. ನೀವು ಹಾಕುವಂತಹ ಕೆಲವೊಂದು ಮಾರ್ಗದರ್ಶನದ ಕಮೆಂಟ್ ಏನಿವೆ, ನೀವು ಹಾಕುವಂತಹ, ನೀವು ಅನುಭವಿಸಿರುವಂತಹ ಕಷ್ಟಗಳೇನಿವೆ, ಎಲ್ಲವೂ ಕೂಡ ಕಮೆಂಟ್ ಮೂಲಕ ಬಂದರೆ ನಮ್ಮ ವೀಕ್ಷಕರಿಗೆ ಅದು ತುಂಬ ಸುಲಭವಾಗುತ್ತೆ ಅಂತ ಹೇಳುವಂಥ ಮಾತನ್ನು ಈ ರೀತಿ ನೆನಪಿಸ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನೀವು ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದರೆ, ನಮ್ಮ ಈ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಚಾನಲನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.